ಮೊದಲನೇ ದಿನ ತಂದಂಗಿರೋ ಮೊಬೈಲ್ ಸೆಟ್ಟು ಕೊನೆ ದಿನದ ತನಕ ಇರುತ್ತಾ? ಎಲ್ಲಾರ್ದು ಕೈಜಾರ್ ಬೀಳುತ್ತೆ, ಸ್ಕ್ರೀನ್ ಒಡೆಯುತ್ತೆ, ಗೀಟ್ ಬೀಳ್ದಿರುತ್ತೆ. ಕೆಲವುದ್ರಲ್ಲಿ ಎಷ್ಟು ವಿಕಾರವಾಗಿರುತ್ತೆ ಅಂದ್ರೆ ಅವ್ರ ಮುಖವೇ ನೋಡ್ಕೊಳಕ್ಕಾಗಲ್ಲ. ಆಯ್ತಲ್ಲ, ಹೋಗಿ ಡಿಸ್ಪ್ಲೇ ಚೇಂಜ್ ಮಾಡು ಅಂದ್ರೆ ಮೊಬೈಲ್ಗಿಂತ ರೇಟ್ ಜಾಸ್ತಿ ಹೇಳ್ತಾನೆ ಅವನು. ಹಂಗೆ ಮ್ಯಾನೇಜ್ ಮಾಡ್ತೀವಿ. ಮನುಷ್ಯನ ದೇಹನೂ ಹಂಗೇನೆ. ಭಗವಂತ ಅವತ್ತು ಕ್ವಾಲಿಟಿ ಕಂಟ್ರೋಲ್ ಮಾಡಿ ಕೊಟ್ಟಿದ್ದಾನೆ. ನಾವು ರಫ್ ಯೂಸೋ ಮಿಸ್ಯೂಸೋ ಏನೇನೋ ಮಾಡಿ ಒಂಚೂರು ತೊಂದರೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಮೊದಲನೇ ದಿನ ಇದ್ದಾಗಿಂದನೇ ಇವತ್ತು ಅದೇ ತರ ಎಫಿಷಿಯನ್ಸಿ ಇರ್ಬೇಕು ಅಂದ್ರೆ ಇರಲ್ಲ. ಅದಕ್ಕೆ so long as one does not go to the diagnostic center, he is healthy. Moment he goes to the diagnostic centers and comes out, he becomes a patient. ನೋಡಿ, ಇವತ್ತಿನ ದಿನ ಮಾಡರ್ನ್ ಟ್ರೀಟ್ಮೆಂಟ್ ಮೆಥಡ್ ಏನಿದೆ ಅಂದ್ರೆ, ತಾವು ದೇವಿ ಶೆಟ್ಟಿ ಅವ್ರದ್ದು ಒಂದು ಇಂಟರ್ವ್ಯೂ ಇದೆ, ಡಾಕ್ಟರ್ ದೇವಿ ಶೆಟ್ಟಿ ನಾರಾಯಣ್ ಹೃದಯಾಲಯದವ್ರದ್ದು. ಆ ಇಂಟರ್ವ್ಯೂನ ಎಲ್ಲರೂ ಕೇಳಿಸ್ಕೋಬೇಕು. ಅದನ್ನ ಯೂಟ್ಯೂಬ್ ಅಲ್ಲಿ ಇದೆ. ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಈಗ ಒಂದ್ ಇಪ್ಪತ್ತು ವರ್ಷದ ಕೆಳಗಡೆಗೆ ಅಥವಾ ಇಪ್ಪತ್ತೈದು ವರ್ಷದ ಕೆಳಗಡೆಗೆ ಬೆಂಗಳೂರಿನಲ್ಲಿ ಇದ್ದಂತ ಹೆಲ್ತ್ ಕೇರ್ ಸಿಸ್ಟಮ್ನಲ್ಲಿ ಮತ್ತೆ ಆಗಿದ್ದಂತ ಅವೈಲಬಲ್ ಎಕ್ಸ್ಪರ್ಟ್ಸ್ ನಲ್ಲಿ ಯಾರಿಗಾರು ಒಂದು ಹೃದಯದ ತೊಂದರೆ ಬಂದಿದೆ ಅಂದ್ರೆ ಸುಮಾರು ಒಂದು ಒಂದೂವರೆ ಗಂಟೆಗಳ ಕಾಲ ಅವ್ರನ್ನ ಪೇಷಂಟ್ನ ಮತ್ತೆ ಅವ್ರ ಮನೆಯವ್ರನ್ನೆಲ್ಲ ಕರೆದು, ನೋಡಿ ಅವ್ರಿಗೆ ಈ ತರ ತೊಂದರೆ ಇದೆ, ಅದನ್ನ ಹೀಗೆ ಬಿಟ್ರೆ ಈ ತರ ಹಿಂಗಿಂಗೆ ಆಗಬಹುದು, ಆದ್ರಿಂದ ನಮ್ಗಿರ್ತಕ್ಕಂಥ ಒಂದು ಟ್ರೀಟ್ಮೆಂಟ್ ಮೆಥಡ್ ಅಂದ್ರೆ ಸರ್ಜರಿ ಮಾಡ್ಬೇಕು, ಸರ್ಜರಿ ಮಾಡಿ ಈ ತರಕ್ ಮಾಡ್ತೀವಿ ಅಂತ ಹೇಳಿ ಕನ್ವಿನ್ಸ್ ಮಾಡ್ಬೇಕಾಗಿತ್ತು. ಎಷ್ಟೋ ಸಂದರ್ಭದಲ್ಲಿ ಒಳಗಡೆ ಹೋಗುವಾಗ ಅವ್ರ ಮುಖ ನೋಡಿದ್ದೆ ಲಾಸ್ಟ್, ಹೊರಗಡೆ ಬರುವಾಗ ನೋಡಕ್ ಆಗ್ತಿರ್ಲಿಲ್ಲ, ಹಂಗಿತ್ತು ಪರಿಸ್ಥಿತಿ. ಆತರ ಹೇಳ್ತಾರೆ ಅವರು. ನಾವು ನಾರಾಯಣ ಹೃದಯಾಲಯನ ಮಾಡೋ ಸಂದರ್ಭ ಬಂದಾಗ ಹಾಗಿತ್ತು. Heart surgery was always considered as this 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 risk factor. So we were not you know in a position to comfortably console and you know advise for the surgery. We need to do lot of counselling ಅಂತ. ಇವಾಗ ಪರಿಸ್ಥಿತಿ ಬದಲಾವಣೆ ಆಗೋಗಿದೆಯಂತೆ. All and sundry wants a surgery and the doctor is taking two hours time to counsel not to have surgery. So the health care system has improved, post surgery has also improved, certain things have developed in the situation, good medication is available. So surgery is the last resort, ಬೇಡ ಅಂತ ಹೇಳ್ತಾರೆ. ಆದ್ರೂ ಪೇಷಂಟ್ ಹೇಳ್ತಾನಂತೆ, ಏನೋ ಅಷ್ಟೆಲ್ಲ ಇರ್ಲಿ ಪರವಾಗಿಲ್ಲ, ನಮ್ದು ಆದಂಗಾಗ್ಲಿ, ಇನ್ಶೂರೆನ್ಸ್ ಮಾಡಿಸ್ಬಿಟ್ಟಿದ್ವಿ, ಹೆಂಗಾರು ಸರಿ ಒಂದ್ಸತಿ ಸರ್ಜರಿ ಮಾಡ್ಬಿಡಿ ಅಂತ.
ಸೊ ಒಂದು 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 ಕೇಸ್ನ ಪೇಷಂಟ್ ದೃಷ್ಟಿಯಿಂದ ನೋಡೋದಾದ್ರೆ ಡಾಕ್ಟರ್ ಏನ್ ನೋಡ್ಬೇಕಪ್ಪ ಅಂದ್ರೆ with surgery what are the benefits, without surgery what are the benefits ಅಂತ. ವಿತೌಟ್ ಸರ್ಜರಿ ಬೆನಿಫಿಟ್ಸ್ ಆದ್ರೆ we do not know the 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 problem may not be so big as one can think. It is only after opening will come to know whether it is big or small. If it is capable of managing the show without intervention, surgical intervention, that is ಅವ್ರ ಇನ್ವೇಸಿವ್ ಪ್ರೋಸೆಸ್ ಅಂತಾರೆ ಅವ್ರ ಅವ್ರ ಭಾಷೆಯಲ್ಲಿ. ಇನ್ವೇಸಿವ್ ಪ್ರೋಸೆಸ್ ಇಲ್ಲ ಅಂದ್ರೆ conservative approach is always to cure the disease as far as possible by medication and allowing some life ಇದು ಏನು some some life style and then work it out ಅಂತ ಅದನ್ನ ಮಾಡಿ ಅಂತ ಹೇಳ್ತಾರೆ. ಇದು ಹೆಂಗೆ ಅಂದ್ರೆ ಆ ಸ್ಟಾಪ್ ಅಲ್ಲಿ ಕಂಡಕ್ಟರ್ ಹಿಡ್ದಿಲ್ಲ, ಬಿಟ್ಬಿಡ್ತಾನೆ. ಈ ಸ್ಟಾಪ್ ಅಲ್ಲಿ ತಿರ್ಗಾ ಚೆಕಿಂಗ್ ಬಂದಾಗ ಸಿಕ್ಕಾಕೊಳ್ಬೇಕು, ಮಧ್ಯ ಸ್ಟಾಪ್ ಅಲ್ಲೇ ಇಳಿದ್ ಬಿಡೋದು ಅಂತ
So ನಾನು ಹೇಳೋದ್ರಲ್ಲಿ ನಾವು ಅಷ್ಟೇ ನಾವು ಸಬ್ಸ್ಟ್ಯಾನ್ಸಿ ಕೊಡೋ ಇಲ್ಲ, ಟೆಕ್ನಿಕಲ್ ಆಗಿ ಕೊಡಲ್ಲ. ಹಂಗಾಗಿ I have to
ಮಾಡ್ತಾ ಇದ್ದೀನಿ. ಸಾಧ್ಯವಾದಷ್ಟು ಮಾಡ್ತಾ ಇದ್ದೀನಿ ಎಲ್ಲಾ ಸಂದರ್ಭದಲ್ಲಿ, ಇಲ್ಲ ಅಂತಲ್ಲ. ಬಟ್ ಕೆಲವು ಸಂದರ್ಭದಲ್ಲಿ ನಿಮ್ ಕಕ್ಷಿಗಾರರು ಯೋಚನೆ ಮಾಡ್ಲಿ, ನಿಮ್ಮ ಐಡಿಯಾ ಚೆನ್ನಾಗಿದೆ, I have some benefit, let me not venture further ಅಂತ. And you came to that point within no time because of your experience.
Therefore, I thought of that immediately back to my wife. And I have to maintain the not put that under trial coming to this. That's the reason I have taken under more than hundred times of part. All these things, it's compliment for the right hand.
ಅಯ್ಯೋ ಹ್ಞೂ ನಿಪ್ಪ ನೀವು ಇಬ್ರು ಇಬ್ರುನು ಇಬ್ರುನು with rich experience of the advocacy, Mister P Mister M R Rajagopal got the point very fast. You also saw what is the mind of the court. It's all about that null point holding. ಇಲ್ಲ ಇಲ್ಲ ಆಗತ್ತೆ ಅಲ್ಲ ರಾಜಗೋಪಾಲ್ ಅವ್ರೆ, ಬಿದ್ದೋಗ ಮದಕ್ಕೆ ನಾನ್ ಯಾಕೆ ಒದಿಲಿ, ಒದ್ ಕೆಟ್ಟವನ್ ಯಾಕೆ ಆಗ್ಬೇಕು? ಸಮ್ ಟೈಮ್ಸ್ ಅದಾಗತ್ತೆ. ಯಾಕೆ ಗೊತ್ತಾ? ಇದು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥವ್ರು ಎಲ್ಲಾರ್ನು. ಯಾವ್ದಾದ್ರು ಕೇಸ್ ಗೆದ್ರೆ ನಮ್ ಸೀನಿಯರ್ ಏನ್ ಮಾಡೋರು ಅಂದ್ರೆ, ಅಲ್ಲೋಗಿ ನಮ್ಮ ಜೂನಿಯರ್ ಹತ್ರ ಅಂತ ಕಳ್ಸ್ಬಿಡೋರು. ಆಯ್ತಲ್ಲ, ಕೇಸ್ ಗೆದ್ರೆ ಅವ್ರು ಬರೋರು, ಲಾಯರೇ ತುಂಬಾ ಉಪಕಾರ ಆಯ್ತು, ಚೆನ್ನಾಗಿ ಮಾಡ್ಕೊಟ್ರಿ, ಅದು ಇದು ಅಂತೆಲ್ಲ. ಲಾಜಿಸ್ಟಿಕ್ಸ್ ಇನ್ನೇನ್ ಬಾಕಿ ಇರ್ತಿತ್ತು ಅದೆಲ್ಲ ಮಾಡೋದು, ಎಲ್ಲ ಸರ್ಟಿಫೈಡ್ ಕಾಪಿ ಅದು ತಗೊಳ್ಳೋದು, ಇನ್ನೇನಾದ್ರು ಬಾಕಿ ಫೀಸ್ ಗೀಸ್ ಕೊಡೋದಿದ್ರೆ ಅದೆಲ್ಲ ಇಸ್ಕೊಳ್ಳೋದು, ಇವೆಲ್ಲ ಆಗೋಗ್ಬಿಡೋದು. ಸೋತಿದ್ ಕ್ಲೈಂಟ್ನ he never used to consult a junior. ಕೂತ್ಕೊಳ್ಳಿ ಒಂದ್ ನಿಮಿಷ ನಾನು ಮಾತಾಡ್ತೀನಿ, ಎಲ್ಲರನ್ನ ಕಳಿಸ್ಕೊಟ್ಬಿಟ್ಟು ಅಂತ ಕೂಡಿಸ್ಕೊಳ್ಳೋರು. ಅಷ್ಟೊತ್ತಿಗೆ ನಾವು ಮಾಡಿರ್ತಕ್ಕಂಥ ಪಾಯಿಂಟ್ಸ್ ಏನೇನಿತ್ತು ಅದು ಎಲ್ಲಿ ನಮ್ಗೆ ಅನಾನುಕೂಲ ಆಗಿದೆ ಅಂತ ಪೆನ್ಸಿಲ್ ಮಾರ್ಕ್ ಹಾಕಿ, ಆ ಪೆನ್ಸಿಲ್ ಮಾರ್ಕ್ ಪಕ್ಕದಲ್ಲೇ ಬಲಗಡೆ ಸಣ್ಣ ಮಾರ್ಜಿನಲ್ಲೇ ಒಂದೆರಡೆರಡು ಪಾಯಿಂಟ್ಸ್ನ ಬರೆದು ಇದಿಷ್ಟು ಇಟ್ಬಿಟ್ಟು ನಮ್ಮನ್ನು ಕರ್ಸ್ಕೊಂಡಿರೋರು ಜೂನಿಯರ್ಸ್ನು. ಫಸ್ಟು ಆ ಕ್ಲೈಂಟ್ ಕರೆದ್ಬಿಟ್ಟು, ನೋಡಿ ನಾವು ಈ ತರ ಆರ್ಗ್ಯುಮೆಂಟ್ ಮಾಡಿದ್ವಿ, ನೀವು ಇದ್ರಿ, ಜಡ್ಜ್ ಸಾಹೇಬ್ರು ಇಂತಿಂತ ಪಾಯಿಂಟ್ಗೆ ಈ ತರ ಉತ್ತರ ಕೊಟ್ಟಿದ್ದಾರೆ. He never used to blame the judge. He never used to blame the judge. ನಾವು ಪಾಯಿಂಟ್ ಈ ತರ ಹೇಳಿದೀವಿ, ಅವ್ರ ಅಭಿಪ್ರಾಯ ಈ ತರ ಇದೆ, ಇದರಿಂದ ನಮ್ ಕೇಸು ಸೋತ್ ಹೋಗಿದೆ. ಈಗ ಇರೋ ಮುಂದಿನ ಮಾರ್ಗ ಏನು ಅಂತ ಕೇಳಿದ್ರೆ, ನಾವು ಇಂತಿಂತ ನಮ್ಗೆ ಅನುಕೂಲಕರವಾದ ಪಾಯಿಂಟ್ಸ್ ಇದೆ, ಅದು ಆಲ್ರೆಡಿ ಬರ್ದಿದ್ದೀನಿ, ನಿಮ್ಗೆ ಇಚ್ಛೆ ಇದ್ದು ನಾನೇ ಹಾಕ್ಬೇಕು ಅಂತಾದ್ರೆ ಅಪೀಲ್ ಹಾಕೋಣ, ಇಲ್ಲದೆ ಹೋದಂತ ಪಕ್ಷಕ್ಕೆ ನನ್ನ ಪಾಯಿಂಟ್ಸ್ ಇದೆ, ಇನ್ನೊಂದು ನಾನು ಫೋಟೋ ಕಾಪಿ ಮಾಡಿಸ್ಬಿಡೋರು, ಈ ಪಾಯಿಂಟ್ಸ್ ನಾನೇ ಇಟ್ಕೋತೀನಿ, ನಿಮ್ಗೆ ಸರ್ಟಿಫೈಡ್ ಕಾಪಿ ತೆಗ್ದಿದ್ದೀನಿ, ಕಟ್ಟಿಟ್ಟಿದ್ದೀನಿ, ನೀವು ಮುಂದುವರ್ಸೋದಾದ್ರೆ ಇದೇ ಆಫೀಸಲ್ಲಿ ಮುಂದುವರ್ಸ್ಬೋದು, ಇಲ್ಲ ಅಂದ್ರೆ ಇದಾಗ್ಬೋದು, ನಾವು ಮಾಡೋ ಪ್ರಯತ್ನ ಮಾಡಿದ್ದೀವಿ, ಭಗವಂತನ ಇಚ್ಛೆ ಹಿಂಗಾಗಿದೆ ಅಂತ ಹೇಳ್ಕೊಟ್ಬಿಡೋರು. When it came for the failure, she the one who used to take the responsibility for all time to come. Therefore, I be I being the senior most junior of the office did not have the responsibility of the accepting the defeat <laughs> or shouldering the responsibility. This the advantage. ಯಾವಾಗೂ ಅಷ್ಟೇನೆ, ಸಾಯಂಕಾಲ ನಮ್ಗೆ ಇಲ್ಲಿ ಕಾಪಿ ಕೊಟ್ರೆ ನಾವು ಕೊಟ್ರೊಳಗಡೆ ಕಾರಲ್ಲೇ ಚಕ್ಕಂತ ರೆಡಿ ಮಾಡ್ಬೇಕು. ಯಾವಾಗೂ ತಗೊಳ್ಳುವಾಗ ಒನ್ ಪ್ಲಸ್ ಒನ್ನೇ ತಗೊಳಕ್ ಕೇಳೋರು ಸರ್ಟಿಫೈಡ್ ಕಾಪಿನ, ಒನ್ ಕಾಪಿ ನಮ್ಗೆ ಇಟ್ಕೊಂಡ್ಬಿಡಕ್ಕೆ ಅಂತ ಅಲ್ಲೇ ಲೆಕ್ಕ ಹಾಕ್ಬಿಡೋರು ಪಾಯಿಂಟ್ಸ್ನ. ಸೊ ಸಾಯಂಕಾಲ ಹೋಗಿ ಅವ್ನು ಬಂದು ಏನಾದ್ರು ಕೇಳಿ ಎಲ್ಲ ಮಾಡೋಷ್ಟ್ರೊಳಗಡೆ ಅವ್ನು ಅಪೀಲ್ ಹಾಕೋಣ ಅಂದ್ರೆ next day appeal memorandum would be ready. That was the system that was there. So ಹಾಗಾಗಿ ಇದು ಜೂನಿಯರ್ಗಳಿಗೂ ಪಾಠ ಆಗ್ಬೇಕು, ಮತ್ತೆ ಸೀನಿಯರ್ಗಳು ಕೂಡ ಆ ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ತಗೋತಿದ್ರು, ಈಗಲೂ ತಗೋತಾರೆ. ಕನ್ಸರ್ವೇಟಿವ್ ಪ್ರಾಕ್ಟೀಸ್ನಲ್ಲಿ ಯಾರಿದ್ರು, ಓಲ್ಡ್ ಪ್ರಾಕ್ಟೀಸ್ನಲ್ಲಿ ಯಾರಿದ್ರು ಅವರು, ಇಲ್ಲಪ್ಪ ಈಗ ಆಯ್ತು ನೋಡಪ್ಪ ಇಷ್ಟು ಮಾಡಿದ್ವಿ. The way of putting, degree of putting and you know the the way that the it has been, all shocks will be absorbed by the senior and tremors will be left to the others. It's all bound to be there. ಅದು ಪ್ರಾಕ್ಟೀಸ್ ಅಲ್ವಾ, ಪ್ರಾಕ್ಟೀಸಿನ ಭಾಗ ಅಲ್ವಾ.